ಸುಮಲತಾ ಮತ್ತು ದರ್ಶನ್ ಮಧ್ಯೆ ಏನೋ ಆಗಿದೆ. ಇಲ್ಲ ಅಂದರೆ ದರ್ಶನ್ ಸುಮಲತಾ ಅವರನ್ನು UNFOLLOW ಮಾಡೋದು ಅಂದರೆ ಏನರ್ಥ? ಏನೋ ಆಗಿದೆ. ಇಂಥದ್ದೊಂದು ಗಾಸಿಪ್ ಈಗ ಇಡೀ ಇಂಡಸ್ಟ್ರಿಯಲ್ಲಿ ಸದ್ದು ಮಾಡ್ತಾ ಇದೆ. ಅದನ್ನೆಲ್ಲ ಜನ ಆಸಕ್ತಿಯಿಂದ ನೋಡ್ತಿದ್ದಾರೆ. ಅದಕ್ಕೆ ಕಾರಣನೂ ಇದೆ ಎನ್ನಿ. ಏಕೆಂದರೆ ಸುಮಲತಾ ಅವರನ್ನ ದರ್ಶನ್ ಮದರ್ ಇಂಡಿಯಾ ಅಂತಾನೆ ಕರೀತಾರೆ. ದರ್ಶನ್ ಅವರನ್ನ ತಮ್ಮ ಮೊದಲನೇ ಮಗ ಅಂತ ಹೇಳ್ಕೊಳ್ತಾರೆ ಸುಮಲತಾ ಅಂಬರೀಶ್. ಅಭಿಷೇಕ್ ಅಂಬರೀಶ್ ಅವರನ್ನ ತಮ್ಮ ತಮ್ಮ ಅಂತ ಹೇಳ್ಕೊಳ್ಳೋ ದರ್ಶನ್ ಪಾಲಿಗೆ ಸುಮಲತಾ ಅವರು ತಾಯಿನೇ. ಅದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ಅಂಥದ್ರಲ್ಲಿ ದರ್ಶನ್ ಇದ್ದಕ್ಕಿದ್ದಂತೆ ತಮ್ಮೆಲ್ಲ ಸೋಷಿಯಲ್ ಮೀಡಿಯಾದಿಂದ ಸುಮಲತಾ ಅವರನ್ನ UNFOLLOW ಮಾಡಿದ್ದಾರೆ ಅಂದರೆ ನ್ಯಾಚುರಲ್ ಆಗಿ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಅದಕ್ಕೆ ತಕ್ಕಂತೆ ದರ್ಶನ್ ಸುಮಲತಾ ಅವರನ್ನ UNFOLLOW ಮಾಡಿದ ಸಮಯಕ್ಕೆ ಸರಿಯಾಗಿ ಇತ್ತ ಸುಮಲತಾ ಅವರು ಕೂಡ ಒಂದಿಷ್ಟು ಮಾರ್ಮಿಕ ಪೋಸ್ಟ್ ಹಾಕಿದ್ದಾರೆ. ಇದು ಕೋಇನ್ಸಿಡೆನ್ಸ್ ಇರಬಹುದಾ? ಇದು ಪ್ರಶ್ನೆ. ಅದಕ್ಕೆ ಸುಮಲತಾ ಅವರು ಹಾಕಿರೋ ಪೋಸ್ಟ್ಗಳೆಲ್ಲ ದರ್ಶನ್ ಅವರ ಸದ್ಯದ ಪರಿಸ್ಥಿತಿಗೆ ಮ್ಯಾಚ್ ಆಗುವಂತೆಯೇ ಇವೆ. ಐಷಾರಾಮಿ ಬದುಕು ಅಂದರೆ ಕಾರು, ಒಡವೆ, ದುಬಾರಿ ಬಟ್ಟೆ, ಅದ್ಧೂರಿ ಲೈಫ್ ಅಲ್ಲ ಅನ್ನೋದು, ರಾತ್ರಿಗಳಲ್ಲಿ ಒಳ್ಳೆಯ ನಿದ್ದೆ ಮಾಡೋದ್ರಲ್ಲಿ ಶಾಂತಿ ಇದೆ, ನೆಮ್ಮದಿ ಇದೆ ಅನ್ನೋದು, ಪಶ್ಚಾತ್ತಾಪವೇ ಇಲ್ಲದೆ ಸತ್ಯ ತಿರುಚೋರಿಗೆ ಆಸ್ಕರ್ ಬರುತ್ತದೆ, ತಮ್ಮ ತಪ್ಪನ್ನ ಬೇರೆಯವರ ಮೇಲೆ ಹಾಕಿ ತಮ್ಮನ್ನ ತಾವು ಹೀರೋ ಅಂತ ಬಿಂಬಿಸಿಕೊಳ್ಳೋದು, ಇಂತಹವೆಲ್ಲ ಪೋಸ್ಟ್ ಹಾಕಿದ್ರು ಸುಮಲತಾ. ದರ್ಶನ್ ಸುಮಲತಾ ಅವರನ್ನು UNFOLLOW ಮಾಡಿದ್ದಕ್ಕೂ ಸುಮಲತಾ ಅವರು ಅದೇ ಸಮಯಕ್ಕೆ ಈ ಪೋಸ್ಟ್ ಹಾಕಿದ್ದಕ್ಕೂ ಪರ್ಫೆಕ್ಟ್ ಮ್ಯಾಚಿಂಗ್ ಇತ್ತು. ಹಂಗಂತೆ ಹಿಂಗಂತೆ ಜೈಲಲ್ಲಿದ್ದಾಗ ಸುಮಲತಾ ಅವರು ದರ್ಶನ್ ನೋಡೋಕೆ ಹೋಗಲೇ ಇಲ್ವಂತೆ, ಒಂದೇ ಒಂದ್ಸಲ ಅಭಿಷೇಕ್ ಹೋಗಿದ್ರಂತೆ. ದರ್ಶನ್ ಅವರು ಜೈಲಲ್ಲಿದ್ದಾಗ ಅವರಿಗೆ ಜಾಮೀನು ಕೊಡಿಸೋದಕ್ಕೆ ಯಾವ ಪ್ರಯತ್ನನೂ ಮಾಡಲಿಲ್ವಂತೆ. ಹೀಗಾಗಿ ಬೇಜಾರು ಮಾಡಿಕೊಂಡ ದರ್ಶನ್ ಜಾಮೀನು ತಗೊಂಡು ವಾಪಸ್ ಬಂದ ಮೇಲೆ ಸುಮಲತಾ ಅವರನ್ನ ಮನೆಗೂ ಬರೋಕೆ ಬಿಟ್ಟಿಲ್ವಂತೆ, ಮೀಟ್ ಕೂಡ ಆಗಿಲ್ವಂತೆ. ಇಂತಹ ಅಂತೆ ಕಂತೆಗಳು ಹಬ್ಬಿದ್ವು. ಅಂತಹ ಅಂತೆ ಕಂತೆಗಳಿಗೆಲ್ಲ ಸುಮಲತಾ ಅವರೇ ಬ್ರೇಕ್ ಹಾಕಿದ್ದಾರೆ. ಇಂತಹದ್ದನ್ನೆಲ್ಲ ಅದು ಹೇಗೆ ಲಿಂಕ್ ಮಾಡ್ತೀರಿ? ಅಂಥದ್ದೇನೂ ಆಗಿಲ್ಲ. ನಾನು ನನ್ನ ಮಗ ಈಗಲೂ ಚೆನ್ನಾಗೇ ಇದ್ದೇವೆ. ಏನೋ ಪಾಸಿಟಿವ್ ವೈಬ್ ಸ್ಟೋರಿ ಹಾಕಿದ್ರೆ ಅದನ್ನೆಲ್ಲ ಹಿಂಗೆಲ್ಲ ಅರ್ಥ ಮಾಡ್ಕೊಳ್ರಾ? ನಮ್ಮ ಮನೇಲಿ ದರ್ಶನ್ಗೆ ಸ್ಪೆಷಲ್ ಸ್ಥಾನಮಾನ ಇದೆ. ದರ್ಶನ್ ಮೊದಲ ಚಿತ್ರಕ್ಕೆ ನಾನು ಅಂಬರೀಷ್ ಕ್ಲಾಪ್ ಮಾಡಿದ್ವು. ನಮ್ಮಿಬ್ಬರದ್ದು 25 ವರ್ಷಗಳ ಬಾಂಧವ್ಯ. ನನ್ನ ಪೋಸ್ಟ್ಗಳಿಗೂ ದರ್ಶನ್ ವಿಷಯಕ್ಕೂ ಸಂಬಂಧ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಅಂದ ಹಾಗೆ ಸುಮಲತಾ ಅವರ ಮೊಮ್ಮಗನ ನಾಮಕರಣ ಮಾರ್ಚ್ 14ಕ್ಕೆ ಫಿಕ್ಸ್ ಆಗಿದೆ. ಆ ನಾಮಕರಣಕ್ಕೆ ದರ್ಶನ್ ಬಂದರೆ ಈ ಎಲ್ಲ ಅಂತೆ ಕಂತೆಗಳಿಗೂ ಬ್ರೇಕ್ ಬೀಳುತ್ತೆ. ಬರದೇ ಹೋದರೆ ಡೌಟೇ ಇಲ್ಲ, ಎಲ್ಲ ಪೋಸ್ಟ್ಗಳು ಕಥೆಗಳಾಗುತ್ತೆ. ಅಂದಹಾಗೆ ಇನ್ನೊಂದು ವಿಷಯ, ದರ್ಶನ್ ಅವರು UNFOLLOW ಮಾಡಿರೋದು ಕೇವಲ ಸುಮಲತಾ ಅವರನ್ನಷ್ಟೇ ಅಲ್ಲ, ಪತ್ನಿ ವಿಜಯಲಕ್ಷ್ಮಿ ಅವರನ್ನ, ತಮ್ಮ ದಿನಕರ್ ಅವರನ್ನ, ಡಿ ಕಂಪನಿ ಪೇಜನ್ನ, ತಮ್ಮ ಮಗನನ್ನ ಅನ್ಫಾಲೋ ಮಾಡಿದ್ದಾರೆ. ಅಭಿಷೇಕ್ ಮತ್ತು ಅವಿವಾ ಬಿದ್ದಪ್ಪ ಅವರನ್ನು ಅನ್ಫಾಲೋ ಮಾಡಿದ್ದಾರೆ. ಅಷ್ಟೇ ಏಕೆ, ದರ್ಶನ್ ಅವರು ಚಿತ್ರಲೋಕವನ್ನು ಕೂಡ ಫಾಲೋ ಮಾಡ್ತಾ ಇದ್ರು. ಈಗ ಅವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಸೇರಿದಂತೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಂದರೆ ಯಾರನ್ನೂ ಫಾಲೋ ಮಾಡ್ತಿಲ್ಲ. ಹಾಗಾದರೆ ದರ್ಶನ್ ಪತ್ನಿ, ತಮ್ಮ, ಅಭಿಮಾನಿಗಳನ್ನೆಲ್ಲ ಬಿಟ್ಬಿಟ್ರು ಅಂತ ಯಾಕೆ ಸುದ್ದಿ ಆಗಲ್ಲ? ಸುಮ್ಮನೆ ತಪ್ಪು ಹುಡ್ಕೊಂಡೋದ್ರೆ ಎಲ್ಲ ತಪ್ಪುಗಳೇ ಕಾಣಿಸುತ್ತವೆ ಅನ್ನೋದಂತೂ ನಿಜ. ಇದಕ್ಕೆಲ್ಲ ಉತ್ತರ ಸಿಕ್ಕೋದು ಅಭಿಷೇಕ್ ಅವಿವಾ ಬಿದ್ದಪ್ಪನ ಮಗನ ನಾಮಕರಣದಲ್ಲಿ.